Hi friends, Nisha cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ rotti mutagi ಮಾಡಿ ತೋರಿಸ್ತಾ ಇದ್ದೀನಿ. ಜೋಳದ ಹಿಟ್ಟಿನ rotti mutagi. ಅದಕ್ಕೆ ಅಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿ ಅದನ್ನು ಸಣ್ಣಗೆ ಜಜ್ಕೋಬೇಕು. ತುಂಬ ಸಣ್ಣಗಾಗಬೇಕಂತ ಏನಿಲ್ಲ. ಇದಕ್ಕೆ ನೋಡಿರಿ, ಒಂದು ಗಡ್ಡೆ ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಸುಲಿದು ಬೆಳ್ಳುಳ್ಳಿ ಸಹಿತ ಅದರಲ್ಲೇ ಹಾಕಿ ಚೆನ್ನಾಗಿ ಜಜ್ಜಿಟ್ಕೊಳ್ರಿ. ಸಣ್ಣಗಾಗಬೇಕಂತೇನಿಲ್ಲ, ತರ್ತರಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನೋಡಿರಿ, ಈ ಥರ ಜಜ್ಕೋಬೇಕು. ಇದನ್ನು ಒಂದು ಬಟ್ಲಲ್ಲಿ ತೆಗೆದಿಟ್ಕೊಳ್ರಿ. ಇವಾಗ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರು ಕೂಡ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಮಾಮೂಲು ರೊಟ್ಟಿ ತಿಂದು ಬೇಜಾರಾಗಿದ್ದರೆ ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಾವುದೇ ಪಲ್ಯಗಳ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಜೋಳದ ಹಿಟ್ಟಿನ ನಾನು ಜಿಗಿಟು ಹಾಕಿ ಇಟ್ಕೊಂಡಿದ್ದೀನಿ. ಬಿಸಿ ನೀರು, ಕುದಿಯೋ ನೀರನ್ನು ಹಿಟ್ಟಿಗೆ ಹಾಕಿ ತಿರುಗಿಸಿ ರೊಟ್ಟಿ ಹಿಟ್ಟಿಗೆ ಜಿಗಿಟು ಹಾಕಿ ಇಟ್ಟಿದ್ದೀನಿ. ಇವಾಗ ಇದನ್ನು ರೊಟ್ಟಿ ಹಿಟ್ಟು ನಾದ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ನೀವು ನಾದ್ಕೋಬೋದು. ನಾನಿಲ್ಲಿ 4 ಜನಕ್ಕಾಗೋಷ್ಟು ನಾದಿದ್ದೀನಿ. ಇವಾಗ ನೋಡಿರಿ, ರೊಟ್ಟಿ ಹಿಟ್ಟು ನಾದ್ಕೊಂಡು ರೆಡಿಯಾಗಿದೆ. ಇವಾಗ ರೊಟ್ಟಿ ತಟ್ಟೋಣ. ನೋಡಿರಿ, ರೊಟ್ಟಿ ಹಿಟ್ಟು ಈ ಹದಕ್ಕೆ ಇರಬೇಕು. ತುಂಬ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು, ಅಂದರೆ ರೊಟ್ಟಿಗಳು ಸೀಳೋದಿಲ್ಲ, ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತವೆ. ನೋಡಿರಿ, ಈ ಥರ ಸರಿಯಾಗಿ ನಾದ್ಕೋಬೇಕು ಹಿಟ್ಟನ್ನು. ಹಿಟ್ಟಿನ ಹದ ಬರೋವರೆಗೂ ಚೆನ್ನಾಗಿ ನಾದ್ಕೊಂಡು ಇವಾಗ ರೊಟ್ಟಿ ಮಾಡಿಕೊಳ್ರಿ. ರೊಟ್ಟಿ ದಪ್ಪಗೆ ಇರಬೇಕು, ತೆಳ್ಳಗೆ ಮಾಡಿದ್ರೆ ಈ mutagi ಚೆನ್ನಾಗಿ ಬರೋದಿಲ್ಲ. ರೊಟ್ಟಿ ಸ್ವಲ್ಪ ದಪ್ಪಗೆ ಇರಬೇಕು ಮತ್ತು ಮೆತ್ತಗಿರಬೇಕು. ನೋಡಿರಿ, ಈ ಥರ ತಟ್ಕೊಳ್ರಿ ರೊಟ್ಟಿನ. ಕೆಳಗೆ ಹಿಟ್ಟು ಹಾಕಿ ಮೇಲ್ಗಡೆಯಿಂದ ರೊಟ್ಟಿನ ಈ ಥರ ತಿರುಗಿಸ್ಬೇಕು. ಒಂದು ಕೈಲೇ ಬಡಿದ್ರೆ ಇನ್ನೊಂದು ಕೈಗೆ ಸಪೋರ್ಟಾಗಿ ಈ ಥರ ತಟ್ಕೋಬೇಕು. ನೋಡಿರಿ, ಒಂದು ಕೈಲಿ ತಿರುಗಿಸ್ರಿ, ಒಂದು ಕೈಲಿ ತಟ್ರಿ, ಅಂದರೆ ರೊಟ್ಟಿ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರ್ತವೆ. ನೋಡಿರಿ, ಈ ಥರ ರೊಟ್ಟಿನ ತಟ್ಕೋಬೇಕು. ನೋಡಿರಿ, ರೊಟ್ಟಿ ರೆಡಿ ಆಯಿತು. ನೋಡಿರಿ, ಈ ಥರ ರೊಟ್ಟಿನ ತಟ್ಕೊಂಡು ಸ್ವಲ್ಪ ನೋಡಿರಿ ದಪ್ಪ ಯಾವ ಥರ ಇರ್ಬೇಕಂತ ತೋರಿಸ್ತಾ ಇದ್ದೀನಿ. ಇಷ್ಟು ದಪ್ಪ ಇದ್ದರೆ ಸಾಕು, mutagi ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ ತವಾ ಬಿಸಿಯಾಗಿದೆ. ಇದಕ್ಕೆ ಇವಾಗ ರೊಟ್ಟಿ ಹಾಕಿ ಬೇಯಿಸ್ಕೊಳ್ಳೋಣ. ನೀವು ನೆಗಡಿ ಆದಾಗ ಕೂಡ ಈ ಥರ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ, ಬಾಯಿಗೆ ರುಚಿ ಕೊಡುತ್ತೆ. ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಂಡು ಈ ಥರ ಮಾಡ್ಕೊಂಡು ತಿಂದು ನೋಡಿರಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿರಿ, ರೊಟ್ಟಿಗೆ ನಾನು ರೊಟ್ಟಿ ಹಾಕಿದ ಮೇಲೆ ಮೇಲಿಂದ ನೀರುಗಡೆ ಹಚ್ಕೋಬೇಕು. ನೀರು ಹಚ್ಕೊಂಡು ಅದು ನೀರು ಆರೋಕ್ಕಿಂತ ಮುಂಚೆನೇ ತಿರುಗಿಸಿ ಹಾಕಬೇಕು. ಇವಾಗ ನೋಡಿರಿ, ತಿರುಗಿಸಿ ಹಾಕಿ ಸರಿಯಾಗಿ ಬೇಯಿಸ್ಕೊಳ್ರಿ ರೊಟ್ಟಿನ. ಸರಿಯಾಗಿ ಬೆಂದರೆ ಟೇಸ್ಟು ಚೆನ್ನಾಗಿರುತ್ತೆ.
ಇವಾಗ ಬೆಂದಿದೆ ಏನೋ ಇನ್ನೊಂದು ಸರಿ ತಿರುಗಿಸಾಕಿ ನೋಡಿರಿ. ವಾವ್, ರೊಟ್ಟಿ ಚೆನ್ನಾಗಿ ಬೆಂದಿದೆ ನೋಡಿರಿ. ಯಾವ ಥರ ಉಬ್ಬಿ ಬರ್ತಾಯಿದೆ ಅಂತ ನೋಡ್ತಿರ್ಬೋದು ನೀವು. ಈ ಥರ ರೊಟ್ಟಿ ಮೆತ್ತಗಾದರೆ ಮುಟ್ಗಿ ತುಂಬ ಚೆನ್ನಾಗಿ ಬರುತ್ತೆ. ಮೆತ್ತಗೆನ ಮಾಡಿಕೊಳ್ರಿ. ಲಟ್ಸೋರಿದ್ದರೆ ಲಟ್ಟಿಸ್ ಮಾಡ್ಬೋದು, ತಟ್ಟಿ ಮಾಡಿದ್ರೆ ರೊಟ್ಟಿಗೆ ರುಚಿ ಜಾಸ್ತಿ. ಹಾಗಾಗಿ ನಾವು ರೊಟ್ಟಿ ತಟ್ಟೆ ಮಾಡೋದು. ಇಲ್ಲಿ ಇದಕ್ಕೆ ನಾವು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಉಪ್ಪನ್ನು ಸೇರಿಸಿ ಜಜ್ಜಿಟ್ಕೊಂಡಂಥದ್ದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇದನ್ನು ಬಿಸಿ ಬಿಸಿದೆ ನಾವು ನಾದ್ಕೋಬೇಕಾಗತ್ತೆ. ಇದಕ್ಕೆ ಹಸಿಮೆಣಸಿನ್ಕಾಯಿ ಖಾರದ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಖಾರ ಹೇಗೆ ಮಾಡೋದು ಅಂತ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ ಆಲ್ರೆಡಿ ವಿಡಿಯೋ ಮಾಡಿ, ಅದನ್ನು ನೋಡಿಕೊಂಡು ನೀವು ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಅದೇ ಖಾರನೇ ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಎಲ್ಲ ಕಡೆ ಸವರಬೇಕು ತುಪ್ಪ ಹಾಕಿ ಹಾಕಿ ನಾನು ಇನ್ನೂ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡಿ ಇವಾಗ ನೋಡಿರಿ ಹೇಗೆ ನಾದೋದು ಅಂತ ತೋರಿಸ್ತಿದ್ದೀನಿ. ರೊಟ್ಟಿ ಎಲ್ಲ ಅಂಚುಗಳನ್ನು ಮಡಚಿಕೊಂಡು ಚೆನ್ನಾಗಿ ಈ ಥರ ಮಿದ್ದಬೇಕು. ನಿಧಾನಕ್ಕೆ ಮಿದ್ಕೊಳ್ರಿ, ಬಿಸಿ ಬಿಸಿ ಇರುತ್ತೆ. ಇದನ್ನು ಆದಷ್ಟು ಬಿಸಿಯಾಗೆ ಮಾಡಬೇಕು ಫ್ರೆಂಡ್ಸ್. ಆರಿದ ಮೇಲೆ ಇದು ಮುಟ್ಟಿಗೆ ಚೆನ್ನಾಗಿರಲ್ಲ. ಬಿಸಿ ರೊಟ್ಟಿಲೇ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ಥರ ನಿಧಾನಕ್ಕೆ ಚೆನ್ನಾಗಿ ರೊಟ್ಟಿನ ಬಿದ್ಕೊಳ್ರಿ. ನಿಮ್ಮ ಹತ್ರ ಜಜ್ಜೋ ಕಲ್ಲಿದ್ದರೆ ಕಲ್ಲಲ್ಲಿ ಹಾಕಿದ ರೊಟ್ಟಿ ಕೂಡ ಜಜ್ಬೋದು ನೋಡಿರಿ. ಈ ಥರ ಹಾಕಿ ಎರಡೂ ಕೈಯಲ್ಲಿ ಈ ಥರ ಮಿದ್ಕೊಂಡ್ರೆ ಮುಟ್ಟಿಗೆ ಇವಾಗ ರೆಡಿ ಆಯಿತು. ಹಸಿಮೆಣ್ಸಿನ್ಕಾಯಿ ಖಾರದ ಮುಟ್ಟಿಗೆ ನೋಡಿರಿ ಯಾವ ರೀತಿ ಬಂದಿದೆ ಅಂತ. ವಾವ್, ನೋಡಿರಿ, ನೋಡೋತ್ತಿಗೆನೇ ಬಾಯಲ್ಲಿ ನೀರು ಬರುತ್ತೆ ತಿನ್ನಬೇಕು ಅಂತೇಳಿ. ಇವಾಗ ಈ ಮುಟ್ಟಿಗೆ ಒಂದು ರೆಡಿ ಆಯಿತು. ಇವಾಗ ಇನ್ನೊಂದು ಮುಟ್ಟಿಗೆ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಒಣ ಖಾರ ಪುಡಿ ಮುಟ್ಟಿಗೆ, ಕೆಂಪು ಖಾರದ್ದು. ಅದಕ್ಕೂ ಕೂಡ ಸೇಮ್ ಬಿಸಿ ರೊಟ್ಟಿ ತೊಗೊಂಡಿದ್ದೀನಿ ಇನ್ನೊಂದು. ಅದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ನಾವು ಮಾಮೂಲು ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಹಾಕಿ ಜಜ್ಜಿಟ್ಕೊಂಡಿದ್ದೀವಲ್ಲ ಅದನ್ನು ಪೇಸ್ಟ್ ಹಾಕ್ಕೊಳ್ರಿ. ಆಮೇಲೆ ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕಿ ಇದನ್ನು ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡಿರಿ. ಅದೇ ಸೇಮ್ ಮಾಡಿದ್ನಲ್ಲ ಅದೇ ಥರ ಇದನ್ನು ಮಾಡ್ಕೊಂಡು ತಿನ್ನಿರಿ, ತುಂಬ ರುಚಿಯಾಗಿ ಬರುತ್ತೆ ನೋಡಿರಿ. ಇದನ್ನು ಕೂಡ ಅದೇ ಥರ ಎಲ್ಲ ಎಡ್ಜಸ್ಸನ್ನು ಪ್ರೆಸ್ ಮಾಡಿ ಈ ಥರ ಮಿದ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ ಫ್ರೆಂಡ್ಸ್. ಯಾವ ಥರ ರೆಡಿ ಆಗ್ತಾಯಿದೆ ಅಂಥೇಳಿ. ನಿಮಗೆ ಇಷ್ಟ ಆದರೆ ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್. ಆಮೇಲೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ ನಮ್ಮ ಅಡುಗೆಗಳು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನಗೊಂದು ಒಳ್ಳೆ ಸಪೋರ್ಟ್ ಆಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ನೋಡಿರಿ ಮುಟ್ಟಿಗೆ ಯಾವ ಥರ ರೆಡಿ ಆಯಿತು ಅಂಥೇಳಿ. ಇದು ಕೂಡ ಹಾಗೆ ರೊಟ್ಟಿ ಮೆತ್ತಗಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಳಿಗೆ ಕೂಡ ಇದು ತಿನ್ನೋಕ್ಕೆ ಟೇಸ್ಟಾಗಿರುತ್ತೆ, ದೊಡ್ಡವ್ರು ಕೂಡ ತಿನ್ಬೋದು. ನೋಡಿರಿ ಯಾವ ಥರ ರೆಡಿಯಾಗಿದೆ ಅಂತೇಳಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿಂದು ನೋಡಿ.